ಹಾಯ್, ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ನಮ್ಮ ಸೌತ್ ಇಂಡಿಯಾದ ಅತ್ಯಂತ ಸಾಂಪ್ರದಾಯಿಕ ಮತ್ತು ಟೇಸ್ಟಿಯಾಗಿರೋ ವಾಂಗಿಬಾತು ಗೊಜ್ಜು ಮಾಡಿ ಅನ್ನ ಮಾಡಿ ಕಲಸೋ ಪ್ರೊಸೀಜರ್ ಸಾಮಾನ್ಯವಾಗಿ ಎಲ್ಲರೂ ಮಾಡೋದು. ಆದರೆ ಇದನ್ನು ಅರ್ಜೆಂಟಿಗೆ ಬೇಕು ಅಂದಾಗ ಕೇವಲ 10 ನಿಮಿಷದಲ್ಲಿ ಕೂಡ ವಾಂಗಿಬಾತನ್ನ ಮಾಡ್ಕೊಳ್ಬೋದು. ಹೇಗೆ ಅಂತ ನಾನೀಗ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಬಿಳಿ ಬದನೆಕಾಯಿ ತೊಗೊಂಡಿದ್ದೀನಿ. ವಾಂಗಿಬಾತ್ಗೆ ಬಿಳಿ ಬದನೆಕಾಯಿ ಹಾಕೋದು. ಇದನ್ನು ಕುಕ್ಕರಲ್ಲಿ ಮಾಡೋದಾದ್ರಿಂದ ದಪ್ಪಗೆ ಹಚ್ಚಬೇಕು, ತುಂಬ ಸಣ್ಣಗೆ ಎಲ್ಲ ಹಚ್ಚಬಾರ್ದು. ನಾನಿಲ್ಲಿ ಒಂದು ಇಷ್ಟುದ್ದ ತಗೊಂಡು 4 ಸೀಳು ಮಾಡ್ತಾಯಿದ್ದೀನಿ. ಡೈರೆಕ್ಟಾಗಿ ನಾವು ಒಗ್ಗರಣೆ ಮೇಲೆ ಮಾಡುವಾಗ ಸ್ವಲ್ಪ ಸಣ್ಣದಾಗೂ ಹಚ್ಕೊಳ್ಬಹುದು. ಹಚ್ಬಿಟ್ಟು ನೀರಲ್ಲಿ ಹಾಕಿಟ್ಕೊಳ್ಬೇಕು ಬದನೆಕಾಯಿನ. ಒಂದು ಲೋಟ ಅಕ್ಕಿಗೆ ಯೂಶ್ವಲಾಗಿ 1/4 kg ಬದನೆಕಾಯಿ ಬೇಕಾಗುತ್ತೆ. ಬದನೆಕಾಯಿ ಎಲ್ಲ ಹಚ್ಚಿ ನೀರಲ್ಲಿ ಮುಳುಗಿಸಿ ಇಟ್ಟಿದ್ದೀನಿ. ಈಗ ಈರುಳ್ಳಿ ಹಚ್ಕೊಳ್ಳೋಣ. ಯೂಶ್ವಲಿ ಈರುಳ್ಳಿ ಕೆಲವ್ರು ಹಾಕಲ್ಲ ವಾಂಗಿಬಾತ್ಗೆ, ಬಟ್ ಈರುಳ್ಳಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ, ರುಚಿ ಜಾಸ್ತಿ. ಹಾಗಾಗಿ ನಾನಿಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಉದ್ದುದ್ದಕ್ಕೆ ಈ ರೀತಿ ಕಟ್ ಮಾಡ್ಕೊಳ್ತಾಯಿದ್ದೀನಿ. ತುಂಬ ಸಣ್ಣದಾಗೇನು ಹಚ್ಚೋದು ಬೇಡ, ಈ ಥರ ಇಷ್ಟು ಹಚ್ಚಿದ್ದೀನಿ. ಮೀಡಿಯಮ್ ಸೈಜಿನ 2 ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಕುಕ್ಕರ್ ಪ್ಯಾನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿರೋದು ಸ್ವಲ್ಪ ಹಾಕ್ತೆ. ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಒಂದು 3. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಬ್ರೌನ್ ಕಲರ್ಗೆ ತಿರುಗೋದ ಮೇಲೆ ಈರುಳ್ಳಿ ಎಲ್ಲ ಹಾಕಬೇಕು. ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಬ್ರೌನ್ ಕಲರ್ಗೆ ತಿರುಗಿದೆ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗು. ನಾವಿದಕ್ಕೆ ಬೆಳ್ಳುಳ್ಳಿನೂ ಹಾಕ್ತೀವಿ. ಯೂಶ್ವಲಿ ಬೆಳ್ಳುಳ್ಳಿ ಕೆಲವರು ಇಷ್ಟಪಡಲ್ಲ ಅಂತ ನಾನಿಲ್ಲಿ ಹಿಂಗು ಹಾಕಿದೆ. ಬೆಳ್ಳುಳ್ಳಿ ಹಾಕಿದ್ರೂ ಅದು ತುಂಬ ಚೆನ್ನಾಗಿರುತ್ತೆ, ಬೆಂದ ಮೇಲೆ ತಿನ್ನೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ನೀರಲ್ಲಿ ಹಾಕಿಟ್ಕೊಂಡಿರೋ ಬದನೆಕಾಯಿನ ಹಿಂಡಿಬಿಟ್ಟು ಬದನೆಕಾಯಿ ಸೇರಿಸ್ತಾ ಇದ್ದೀನಿ. ನೀರನ್ನೆಲ್ಲ ಹೋಗಿಸಿ ಹಿಂಡಿಬಿಟ್ಟು ಹಾಕಬೇಕು.
ಬದನೆಕಾಯಿನ ಇಲ್ಲಿ ತುಂಬ ಹೊತ್ತು ಫ್ರೈ ಮಾಡೋಕ್ಕೆ ಹೋಗಬಾರ್ದು, ಯಾಕೆಂದರೆ ಬದನೆಕಾಯಿ ತುಂಬ ಸ್ಮೂತಾಗಿರೋ ತರಕಾರಿ ಆದ್ದರಿಂದ ಬೆಂದೋಗ್ಬಿಡುತ್ತೆ. ನಾವಿಲ್ಲಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಮಾಡ್ತಾ ಇರೋದ್ರಿಂದ ಆಮೇಲೆ ಸಿಗೋದೇ ಇಲ್ಲ. ಬದನೆಕಾಯಿ ಎಲ್ಲ ಕರಗಿಬಿಟ್ರೆ ತಿನ್ನೋಕೆ ಚೆನ್ನಾಗಿರಲ್ಲ. ಇಡೀ ಇಡಿಯಾಗಿ ಬದನೆಕಾಯಿ ಸಿಗಬೇಕು ಪೀಸ್ಗಳು, ಆವಾಗಲೇ ಚೆಂದ. ಸೊ ಈಗ ಜಾಸ್ತಿ ಹೊತ್ತು ಫ್ರೈ ಮಾಡಲ್ಲ, ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ವಾಂಗಿಬಾತ್ ಪುಡಿ ಒಂದು 4 ಸ್ಪೂನಷ್ಟು ವಾಂಗಿಬಾತ್ ಪುಡಿ ಹಾಕ್ತೀನಿ. ಹುಣಸೆ ರಸ, ಉಪ್ಪು 2 ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಒಣಕೊಬ್ಬರಿ, ವಾಂಗಿಬಾತ್ ಪೌಡ್ರಲ್ಲೂ ಕೊಬ್ಬರಿ ಹಾಕಿರುತ್ತೆ, ಇದು ಎಕ್ಸ್ಟ್ರಾ ಟೇಸ್ಟ್ಗೆ ಅಂತ ಮೇಲೆ ಸ್ವಲ್ಪ ಹಾಕಿದ್ದೀನಿ. ವಾಂಗಿಬಾತ್ ಪುಡಿ ಮಾಡಿರೋದನ್ನು ನಾನು ಹಿಂದೆ ವಿಡಿಯೋಗಳಲ್ಲಿ ತೋರಿಸಿದ್ದೆ, ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರುತ್ತೆ, ಬೇಕು ಅಂತಂದರೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಈಗ ತೊಳೆದಿಟ್ಕೊಂಡಿರೋ ಅಕ್ಕಿನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ ಮಾತ್ರ ಹಾಕಿದ್ದೀನಿ. ಬಾಸ್ಮತಿ ಅಕ್ಕಿ ಎಲ್ಲ ಇಲ್ಲಿ ವಾಂಗಿಬಾತ್ಗೆ ಚೆನ್ನಾಗಿರಲ್ಲ. 1 ಲೋಟ ಅಕ್ಕಿ ಹಾಕಿದ್ದೀನಿ. ಸೊ 2 ಲೋಟ ನೀರು ಹಾಕ್ತೀನಿ, 1ಕ್ಕೆ 2 ಪ್ರಪೋರ್ಷನಲ್ಲಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದೇ ಕೂಗು ಸಾಕು. 10 ನಿಮಿಷದಲ್ಲಿ ವಾಂಗಿಬಾತ್ ರೆಡಿ ಆಯಿತು. ಕುಕ್ಕರಲ್ಲಿ ಒಂದೇ ವಿಸಲ್ ಕೂಗಿದ್ದು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಅನ್ನ ಕೂಡ ಉದುರುದ್ರಾಗಿ ಕರೆಕ್ಟಾಗಿದೆ. ಕಡೆಯದಾಗಿ ಕೊತ್ತಂಬರಿ ಸೊಪ್ಪು ಒಂದು ಹಾಕೋಣ. ಕುಕ್ಕರಲ್ಲಿ 10 ನಿಮಿಷದಲ್ಲಿ ರೆಡಿ ಮಾಡಿದ ವಾಂಗಿಬಾತು. ಇದು ಅನ್ನ ಮಾಡಿ ಗೊಜ್ಜು ಮಾಡಿ ಕಲಸೋ ಅನ್ನಕ್ಕಿಂತ ಜಾಸ್ತಿ ಹೊತ್ತು ಕೆಡದೆ ಉಳಿಯುತ್ತೆ. ಹಾಗಾಗಿ ಪಿಕ್ನಿಕ್ ಹೋಗೋರು ಇದನ್ನು ಈ ರೀತಿ ಮಾಡ್ಕೊಂಡು ಹೋದರೆ ತುಂಬ ಹೊತ್ತು ಕೆಡಲ್ಲ. ಮತ್ತು ಲಂಚ್ ಬಾಕ್ಸ್ಗೆ ಎಲ್ಲ ತುಂಬಾ ಬೆಸ್ಟ್ ರೆಸಿಪಿ. ಟ್ರೈ ಮಾಡಿ ನೋಡಿ, ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ನನಗೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ರೆಸಿಪಿಗೆ ಒಂದು ಲೈಕ್ ಕೊಡೋದನ್ನು ಮರಿಲೇಬೇಡಿ. Thank you.